IPLನಲ್ಲಿ ಪ್ರತಿ ತಂಡವು ಒಬ್ಬ ಆಟಗಾರನನ್ನು ಇಂಪ್ಯಾಕ್ಟ್ ಪ್ಲೇಯರ್, ಅಂದರೆ ಒಬ್ಬ ಆಟಗಾರನಿಗೆ ಬದಲಿ ಆಟಗಾರನಾಗಿ ಆಡಿಸಬಹುದು. ಇಂಪ್ಯಾಕ್ಟ್ ಪ್ಲೇಯರ್ ಆಟಗಾರನಿಂದ ಪಂದ್ಯದ ಗತಿಯೇ ಬದಲಾಗುವ ಸಾಧ್ಯತೆ ಇರುತ್ತದೆ. ipl 2024ರ ಋತುವಿನಲ್ಲಿ rcb ತಂಡದಲ್ಲಿ ಮೂರು ಆಟಗಾರರು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಆಟ ಆಡಬಹುದು. ಆ ಮೂರು ಆಟಗಾರರು ಯಾರೆಂದರೆ sourav chouhan. 23 ವರ್ಷದ T20 specialist Saurav Chauhan impact player ಆಗಿ RCBಗೆ ಉತ್ತಮ ಆಯ್ಕೆ. 152.13 ಸ್ಟ್ರೈಕ್ ರೇಟ್ ಹೊಂದಿರುವ, ಪವರ್ ಹಿಟ್ಟಿಂಗ್ಗೆ ಹೆಸರುವಾಸಿಯಾಗಿರುವ ಮತ್ತು ಆಫ್ ಸ್ಪಿನ್ ಸಹ ಮಾಡಬಲ್ಲ sourav chouhan 19 T20 ಪಂದ್ಯಗಳಲ್ಲಿ 29ರ ಸರಾಸರಿಯಲ್ಲಿ 464 ರನ್ ಗಳಿಸಿದ್ದಾರೆ. Will jacks. England ತಂಡದ ಸ್ಫೋಟಕ ಆಟಗಾರ will jacks T20 ಫಾರ್ಮ್ಯಾಟ್ನಲ್ಲಿ ಉತ್ತಮ ದಾಖಲೆ ಹೊಂದಿದ್ದಾರೆ. 157.16 ಸ್ಟ್ರೈಕ್ ರೇಟ್ನಲ್ಲಿ 3500ಕ್ಕೂ ಹೆಚ್ಚು ರನ್ ಗಳಿಸಿರುವ will jacks ಆಕ್ರಮಣಕಾರಿ ಬ್ಯಾಟಿಂಗ್ಗೆ ಹೆಸರುವಾಸಿ. Will jacks ಪಂದ್ಯದ ಗತಿಯನ್ನೇ ಬದಲಿಸುವ ಸಾಮರ್ಥ್ಯ ಹೊಂದಿದ್ದಾರೆ. Will jacks ಸಹ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ RCBಗೆ ಉತ್ತಮ ಕೊಡುಗೆ ನೀಡಬಲ್ಲರು. vijay kumar vishakh. Karnataka ಮೂಲದ ವೇಗದ ಬೌಲರ್ vijay kumar vishakh IPL 2023ರಲ್ಲಿ rcb ತಂಡದಲ್ಲಿ ಹೆಚ್ಚು ಬಾರಿ ಇಂಪ್ಯಾಕ್ಟ್ ಪ್ಲೇಯರ್ ಆಟಗಾರನಾಗಿ ಆಡಿದ್ದಾರೆ. ಆರಂಭದಲ್ಲಿ ಗಾಯಗೊಂಡ ರೀಸ್ ಟೋಪ್ಲಿಗೆ ಬದಲಿ ಆಟಗಾರನಾಗಿ ಬಂದ vijay kumar vishakh ನಂತರ rcb ತಂಡದ ಪ್ರಮುಖ ಸದಸ್ಯನಾದರು. rcb ತಮ್ಮ ಬೌಲಿಂಗ್ ಇನ್ನಿಂಗ್ಸ್ ಸಮಯದಲ್ಲಿ ವಿಜಯಕುಮಾರ್ ವೈಶಾಖ್ರನ್ನು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಳಸಿದೆ. vijay kumar vishakh ಇಂಪ್ಯಾಕ್ಟ್ ಪ್ಲೇಯರ್ ಆಗಿದ್ದರಿಂದ rcb ತಂಡದ ಬ್ಯಾಟಿಂಗ್ನಲ್ಲಿ ಹೆಚ್ಚುವರಿ ಬ್ಯಾಟರ್ಗೆ ಆಡಲು ಅವಕಾಶವಾಯಿತು. 2024ರಲ್ಲಿ vijay kumar vishakh rcb ತಂಡದ ಪರ ಮತ್ತೊಮ್ಮೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಆಡಬಹುದು. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ.